ಅವರೇ ಕರೀಲಿ, ಅವರೇ ಕರ್ಕೊಂಡು ನೋಡ್ಕೊಂಡು ಕ್ವಾಲಿಟಿ ಕ್ವಾಂಟಿಟಿ ಚೆನ್ನಾಗಿದ್ರೆ ಒಯ್ಲಿ.
ಹಾ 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 ಹ್ಮ್ ಓ ಇಲ್ಲಿ ಇದು ಮಾತು.
ನಮ್ಗೆ ಎಲ್ಲರಿಗಿಂತ 5,000 ಕಡಿಮೆ ಕೊಡ್ಲಿ, ನಮ್ಗೆ 2,000 3,000 ಲಾಭ ಸಾಕು, ನಮಗೆ ಜಾಸ್ತಿ ಲಾಭ ಬೇಡ.
ಹಾ ಓಕೆ. ಹಾ ಹಾ ಹಾ
ನಮ್ ಗಾಡಿ ಇದೆ, ಸ್ವಂತ ಗಾಡಿ, ಸ್ವಂತ ಗಾಡಿ ಬಾಡಿಗೆ ಹಬ್ಬದ ಖುಷಿಯಿಂದ ಅವ್ರಿಗೊಂದು 5,000 ಆಫರ್ ಕೊಡ್ತೀವಿ.
ಹಾ ಹಾ. Hi friends, good morning. ನಾನು ವರ್ಷದ, ನೀವು ನೋಡ್ತಿರೋದು Aru Arfa pet vlog YouTube channel. ಬಂಧುಗಳೇ, ಇವತ್ತು ನಾನಿರುವಂತದ್ದು ನಮ್ಮ ಮಾಜಿ ಮುಖ್ಯಮಂತ್ರಿಗಳಾಗಿರ್ತಕ್ಕಂತಹ ದಿವಂಗತ ಜೆ.ಎಚ್. ಪಟೇಲ್ ಅವರ ಊರಾಗಿರ್ತಕ್ಕಂಥ ಗ್ರಾಮ ಕಾರಿಗನೂರು, ನಮ್ಮ ದಾವಣಗೆರೆ ಜಿಲ್ಲೆ ಚನ್ನಗಿರಿ ತಾಲೂಕಿನ ಕಾರಿಗನೂರು ಗ್ರಾಮ. ನಮ್ಮ ಹೆಮ್ಮೆಯ ಮಾಜಿ ಮುಖ್ಯಮಂತ್ರಿಗಳು ದಿವಂಗತ ಜೆ.ಎಚ್. ಪಟೇಲ್ ರವರ ಗ್ರಾಮ. ಇಲ್ಲಿ ಒಂದು ಉತ್ತಮ ತಳಿಯ HF ಹಸುಗಳು ತುಂಬಾ ತುಂಬಾನೇ ಸೋಲ್ಡ್ ಔಟ್ ಆಗ್ತಿರೋ ವಿಚಾರ ನಾನು ಈ ಹಿಂದೆನೇ ಕೇಳ್ಪಟ್ಟಿದ್ದೆ. ಆದ್ರೆ ಅವರಿಗೆ ಕಾಂಟ್ಯಾಕ್ಟ್ ನಾನು ಅವ್ರು ಸಿಗ್ಲಿಲ್ಲ. ಬಟ್ ಇವತ್ತು ನಂಗೆ ಅವ್ರ ಕಾಂಟ್ಯಾಕ್ಟ್ ಸಿಕ್ಕಿದ್ದಾರೆ. ಹಾಗಾಗಿ ಹಸುಗಳು ಇದಾವೆ, HF top breed ABS ಅಲ್ಲಿರುವಂತಹ ಎಲ್ಲ ಹಸುಗಳು ಕೂಡ ಇಲ್ಲಿ ನಿಮ್ಗೆ ತೋರಿಸ್ತಾ ಇದೀನಿ. ಒಂದು ABS striker ಒಂದಿದೆ, ಬೂಮರ್ ಒಂದಿದೆ, ಭಾರಿ ಚಂದ ಇದೆ. ಈ ಹಸುಗಳ ಬಗ್ಗೆ ನಾನು ಮಾಹಿತಿ ಕೊಡ್ತಾ ಇದ್ದೀನಿ. ಏನ್ ರೇಟು ಎಂತ ಇವೆಲ್ಲ ವಿಚಾರ ನಿಮ್ಗೆ ಅಪ್ಡೇಟ್ ಮಾಡ್ತಾ ಇದ್ದೀನಿ. ಆಲ್ರೆಡಿ ನೋಡ್ರಿ, ಹಸುಗಳು ತಯಾರಿಯಾಗಿ ನಿಂತಿದ್ದಾವೆ. ನನ್ನ ಅದೃಷ್ಟ ಇವತ್ತು ಅವರ ಹಸುಗಳು ಸಿಕ್ಕಿದಾವೆ. ಹಂಗಾಗಿ ಈ ವಿಡಿಯೋನ ನಿಮ್ಗೋಸ್ಕರ ನಾನು ಮಾಡ್ಕೊಡ್ತಾ ಇದ್ದೀನಿ. ಈ ವಿಡಿಯೋ ಯಾವುದೇ ಪ್ರಮೋಷನ್ಗೆಲ್ಲ ಅಂತ ಮೊದಲೇ ಹೇಳಿದ್ದೀನಿ. ಇಲ್ಲಿ ಹಸುಗಳು ಚೆನ್ನಾಗಿ ಸಿಗುತ್ತೆ ಅನ್ನೋ ಕಾರಣಕ್ಕೆ ನಾನು ಹುಡ್ಕೊಂಡು ಬಂದಿದ್ದೀನಿ. ಹಾಗಾಗಿ ಯಾವ ತರ ಇದೆ ಹಸು, ಏನು ಎಂತ ವಿಚಾರ ನಾವು ಅವ್ರ ಹತ್ರನೇ ಕೇಳೋಣ ಬನ್ನಿ, ತಡ ಮಾಡೋದು ಬೇಡ. ಹಾಗೆ ಹಸುಗಳು ಮಾತ್ರ ನನ್ಗೆ ಎಲ್ಲೇ ಇರ್ಲಿ ಚೆನ್ನಾಗಿರುವಂತ ಹಸುಗಳು ಇದ್ರೆ ನಾನು ಶೋ ಮಾಡಿಸ್ತೀನಿ. ನೋಡ್ರಿ, ಇಲ್ಲಿ ಇಟ್ಕೊಂಡಿದಾರಲ್ಲ A1 2 4 5 5 ಹಸುಗಳು ಕೂಡ ಇದೆ. ಸಾಹೇಬ್ರೆ, ಈಗ ನಿಮ್ಮ ಹತ್ರ ಇದು ಬೋಡಿ ಇದೆ ಹೇಳ್ರಿ ನಂಗೆ. ಇದು ಭಾರಿ ಫಸ್ಟ್ನೇ ಸೂಲ್ ಇದು ನಾಲ್ಕಲ್ಲಿ ಇದೆಯಾ?
ಬೋಡಿ ಇದು ನಾಲ್ಕಲ್ಲಿದೆ ಸರ್, ಫಸ್ಟ್ನೇ ಸೂಲು. ಹಾ, ನಾಲ್ಕಲ್ಲಿದೆ.
ಹಾ ಹಾ ಹಾ. ಚೊಚ್ಚಲ ಅಂದ್ರೆ ಎಷ್ಟು ಹಾಲು ಇತ್ತು
ಸುಮಾರು ಅವರೆಲ್ಲ 13 ಲೀಟರ್ ಅಂತ ಹೇಳಿದಾರೆ ಅವ್ರ ತಾಯಿದ ಹಾಲು.
ಒಂದ್ ಒಮ್ಮೆಗೆ?
ಒಂದೇ ಟೈಮಿಗೆ 13 ಲೀಟರ್ ಕೊಡ್ತೈತೆ ಅಂತ ಹೇಳಿದಾರೆ ಅವ್ರ ತಾಯಿ.
ಹ್ಮ್ ಹ್ಮ್ ಹಾ ಹಾ. ಅಡ್ರ ನೋಡಿದ್ರೆ ಹಂಗೆ ಅನ್ಸುತ್ತೆ ನೋಡ್ರಿ.
ಅದು
ಅದು ಭಾರಿ ಚೆನ್ನಾಗಿದೆ, ಸೂಪರ್ ಆಗಿದೆ. ABS ಇವೆಲ್ಲವೂ ಕೂಡ ABS ಗೆ ಆಗಿರುವಂತಹ ಸೆಮೆನ್ಗೆ ಆಗಿರುವಂತವು. ಅದು ಭಾರಿ ಚೆನ್ನಾಗಿದೆ.
ನಾವೆಲ್ಲ ಸಂತೆಯಲ್ಲಿ ತರೋದು ಸರ್, ಇವೆಲ್ಲ ಫಾರ್ಮಲ್ಲಿ ಹೋಗಿ ತರ್ತೀವಿ, ಅದು ಇಷ್ಟು ಫಾರಮ್ ಅಲ್ಲಿ ಹೋಗಿ ತರ್ತೀವಿ.
ಹಾ ಹಾ ಹಾ. ಫಾರಮ್ ಹಸು. Okay okay.
ಅವರೆಲ್ಲ ಸುಮಾರು ಬಂದ್ರೆ ವಾಪಸ್ ಬಿಡ್ರಿ ಅಂತ ಹೇಳ್ತಾರೆ ಅವರೆಲ್ಲ, ಒಳ್ಳೆ ಕ್ವಾಲಿಟಿ ಮಾಲ್ ಇದು ಅಂತ ಹೇಳ್ತಾರೆ.
ಹಾ ಹಾ ಹಾ
ಎಲ್ಲ ಇಷ್ಟೆಲ್ಲ ಇಷ್ಟಿರಿ ಇದೆ ಇದ್ರಲ್ಲಿ, ಎಷ್ಟು ಇಷ್ಟಿರಿ ಇದೆ, ಇಷ್ಟೇ ಹಾಲು ಕೊಟ್ಟಿದೆ ಅಷ್ಟೇ ಹಾಲು ಕೊಟ್ಟಿದೆ ಅಂತ ಹೇಳ್ತಾರೆ ಅವರು.
ಹಾ ಹಾ. ಇಷ್ಟು ಇದೆ ಅಂತೀರಾ?
ಹಾ, ಇಷ್ಟ್ರಿ ಇದೆ, ಅದೇ ಇಷ್ಟ್ರಿ ಇದೆ, ಅದೆಲ್ಲ ನೋಡಿ ತಕ್ಕದ್ ಹೇಳ್ರಿ.
ಶಬಾಷ್, ಫಸ್ಟ್ ಟೈಮ್ ನೋಡ್ರಿ ನೀವು ಹೇಳಿದ್ ನಾನು ವಿಡಿಯೋದಲ್ಲಿ ಇದೆಯೇ ಇಷ್ಟ. ಈಗ ಒಯ್ದವರು ಚೆನ್ನಾಗಿ ನೋಡ್ಕೋಬೇಕು.
ಹಾ, ಒಳ್ಳೆ ವೈದ್ಯರು ಚೆನ್ನಾಗಿ ನೋಡ್ಕೋಬೇಕು.
ಹಾ, ಈ ತರ ಇದ್ದಾಗ.
ಅದೇನು ಒಳ್ಳೆ ಫುಡ್ ಎಲ್ಲ ಕೊಟ್ರೆ ನಾವ್ ಎಷ್ಟು ಹೇಳ್ತಾರೆ ಅಷ್ಟು ಹಾಲು ಬರುತ್ತೆ ಸರ್ ಅದು.
ಹೌದು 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 ಹೌದು. ಓಕೆ ಸರ್, ಈಗ ಇವೆಲ್ಲ ಕೂಡ ABS no doubt sir, ಚೆನ್ನಾಗಿದೆ. ಸ್ಟ್ರೈಕರ್ ಅಲ್ಲಿ ಇರುವಂತ ಹಸು ಅದು.
ಭಾರಿ ಚಂದ ತಂದಿದ್ದೀರಿ. ಫಸ್ಟ್ ಟೈಮ್ ನಾನು ವಿಡಿಯೋದಲ್ಲಿ ನಾನು ನಿಮ್ಮನ್ನು ಪರಿಚಯ ಮಾಡ್ಕೊಡ್ತಾ ಇದ್ದೀರಿ.
ಇಲ್ಲ ಸರ್, ಸುಮಾರು ಸರಿ ವ್ಯಾಪಾರ ಮಾಡಿದ್ವಿ ನಾವು.
ಹಾ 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 ಹಾ
ಈ ಸದ್ಯದಲ್ಲಿ ಸೆಂಟ್ರಲ್ ಬಿಟ್ಟಿದ್ವಿ ನಾವು.
ಓಕೆ ಓಕೆ ಹಾ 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 ಓಕೆ.
ಈಗ ಒಂದು ವರ್ಷ 2 ವರ್ಷದಿಂದ ಬಿಟ್ಟಿದ್ವಿ ಅಷ್ಟೇ. ಹಾಗಾಗಿ
ನಿಮ್ಮಲ್ಲಿ ಎಡಗಡೆಗೆ ಇದೆಯಲ್ಲ ಇದು ಕೋಡಿರೋಂಥದ್ದು
ಇದು ನೋಡಿ ಕೋಡಿ ಇರೋದಂತದ್ದು ಆರಲ್ಲ ಇದೆ,
ಆರಲ್ಲು
ಎರಡೇ ಸೂರು ಆರಲ್ಲಿ ಇದೆ.
ಎರಡನೇ ಸೂಲು ಎಲ್ಲ ಪಡ್ಡೆಗಳನ್ನ ತಂದ್ಬಿಟ್ಟಿದ್ದೀರಿ.
ಎಲ್ಲ ಪಡ್ಡ ಒಳ್ಳೆ ರೈತರಿಗೆಲ್ಲ ಅನುಕೂಲ ಆಗ್ಬೇಕು ಸರ್. ಒಂದೇ ಸೂಲಿಗೆಲ್ಲ ಇದು ನಮ್ ಲಾಸ್ ಆಯ್ತು, ನಮ್ದು ಹಂಗಾಯ್ತು ಹಿಂಗಾಯ್ತು ಅಂತ ಅನ್ಬಾರ್ದಲ್ಲ.
ಹಾ, ಬ್ರೀಡಿಂಗಿಗೆ. ಹೌದು ಹೌದು. ಇದು ಬ್ರೀಡಿಂಗಿಗೆ ನಿಮ್ಗೆ ಏನಾದ್ರು ಬೇಕು ಅಂದ್ರೆ ಸೆಟ್ ಆಗುವಂತ ಹಸುಗಳು ಇವು.
ನಮ್
ತುಂಬಾ ಚೆನ್ನಾಗಿ ನೀವು 4-5 ಸೋಲು ಬ್ರೀಡ್ ಮಾಡಿಸ್ಕೊಂಡು ಆರಾಮಾಗಿ ನಿಮ್ ಕಟ್ಟಿಗೆಯಲ್ಲಿ ಇಟ್ಕೊಳ್ಳುವಂಥದ್ದು. HF ಅಲ್ಲಿ ಪ್ಯೂರಿಟಿ ಬಂದಾಗ ಸಂದರ್ಭದಲ್ಲಿ ಹೀಗಿರುತ್ತೆ. ರೇಟ್ ಸರ್ ಏನ್ ಹೇಳ್ಬೋದು ಸರ್? ಮೊದಲನೇದು ಏನ್ ಹೇಳಿದೆ ರೇಟು?
ರೇಟ್ ನೋಡಿ ಎಲ್ಲ ಸರ್ ತಿರ್ಕೊಂಡ್ ಬರ್ಲಿ, ನಮ್ಗೆ ಎಲ್ಲರಿಗಿಂತ 5,000 ಕಡಿಮೆ ಕೊಡ್ಲಿ.
ಹಾ, ಓಕೆ.
ನಮ್ಗೆ 2,000 3,000 ಲಾಭ ಸಾಕು, ನಮಗೆ ಜಾಸ್ತಿ ಲಾಭ ಬೇಡ. ನಮ್ ಗಾಡಿ ಇದೆ, ಸ್ವಂತ ಗಾಡಿ ಬಾಡಿಗೆ ಆಗ್ಬೇಕು.
ಹಾ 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 ಹಾ
ನಮಗೆ ಒಂದ್ 2-3 ಸಾವಿರ ಸಿಕ್ಕರೆ ಸಾಕು, ನಾವು ಹಸುಗಳು ಕೊಡ್ತೀವಿ ಅವ್ರಿಗೆ.
ಓಕೆ
ಎಲ್ಲ ಕೇಳ್ಕೊಂಬಂದು ಎಲ್ಲರಿಗಿಂತ 5,000 ಕಡಿಮೆ ಮಾತ್ರ ಹಸು ತಗೊಳ್ಳಿ.
ಓಕೆ ಸರ್ ಓಕೆ. ಇದು ಮಾತಾಡಿದ್ರೆ ಏನ್ ರೇಟಿಂದ ಆರಂಭ ಆಗ್ಬೋದು ಸರ್ ಅಂತ?
ಇದು ಒಂದು 85,000 ಬಂದ್ರೆ ಬಿಡ್ತೀವಿ ಸರ್. ಇದು
ಶಬಾಷ್. Okay okay. Spike ತರ ನನ್ನ ಚಾನಲ್ ವತಿಯಿಂದ ಬಂದ್ರೆ
ನಿಮ್ ಚಾನಲ್ ವತಿಯಿಂದ ಬಂದ್ರೆ 80,000 ಕೊಡ್ತೀವಿ.
ನಿಮ್ಮ
ಒಂದು 80,000
ಅದಕ್ಕೆ 5,000 ಆಫರ್, ಯುಗಾದಿ ಆಫರ್ ಹಾಗೂ ರಂಜಾನ್ ಆಫರ್.
ಜೊತೆಯಿಂದ ಬಂದ್ರೆ, ನಿಮ್ ಪ್ರೀತಿಯಿಂದ ಬಂದ್ರೆ, ನಿಮ್ಮ ಇದರಿಂದ ಒಂದ್ 5,000 ಆಫರ್ ಕೊಡ್ತೀವಿ ನಾವು.
ಪಡ್ಡೆ.
ನಮ್ದು ರಂಜಾನ್ ಹಬ್ಬದ ಖುಷಿಯಿಂದ ಅವ್ರಿಗೊಂದ್ 5,000 ಆಫರ್ ಕೊಡ್ತೀವಿ.
ಹಾ ಹಾ ಓಕೆ ಓಕೆ ಓಕೆ.
ಯುಗಾದಿ ರಂಜಾನ್ ಕಡೆಯಿಂದ ಅದಕ್ಕೊಂದು ಆಫರ್ ಕೊಡ್ತೀವಿ, 5,000 ಆಫರ್ ಕೊಡ್ತೀವಿ ಅದಕ್ಕೆ.
ಇದೊಂದು ಮಾತು ಹೇಳಿದ್ದಾರೆ. ಓಕೆ ರವಿ, ಓಕೆ. ಹಿಂಗೆ ಹೇಳ್ಬಿಟ್ಟಿದ್ದೀರಿ ಆಲ್ರೆಡಿ, ಈಗ ರೆಕಾರ್ಡ್ ಆಗಿದೆ, ನೋಡೋಣ ಕಾಂಟ್ಯಾಕ್ಟ್ ಮಾಡ್ತಾರೆ.
ಆಗ್ಲಿ, ಮಾಡ್ಲಿ.
ಒಳ್ಳೇದಾಗ್ಲಿ.
ಅವ್ರು ಒಂದ್ಸರಿ ಆಕಳ ಹೋದ್ರೆ ಮತ್ತೆ ನಮ್ಮ ಹತ್ರ ಬರ್ಬೇಕ್ರಿ ಸರ್, ತಿರ್ಗಾ ಮರ್ಗೆ ನಮ್ಮ ಹತ್ರ ಬರ್ಬೇಕು.
ಹಾ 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 ಹಾ.
ಇನ್ನೊಂದ್ 2 ಹಸು ಕೊಡ್ರಿ ಅಂತ ಒಂದ್ ಮನೆ 4 ಮನೆ ಗೊತ್ತಾಗ್ಬೇಕು.
ಎರಡು ಬೋಡಿ ಇದೆ ಸ್ಟ್ರೈಕರ್ ಹಾಲೋ ಬ್ಲಾಕ್ ಅಲ್ಲಿ. ಏನ್ರಿ ಅದು ಸಖತ್ ಅದೈತ್ ನೋಡಿ, ಸ್ಪೈಕ್ ತರ ಇದೆ ನೋಡ್ರಿ. ಈ ಕಡೆ ಇದೆ, ಎಡಗಡೆಗೆ ನಾನೇನ್ ತೋರಿಸ್ತಾ ಇದೀನಿ ಅದು ತುಂಬಾ ಚೆನ್ನಾಗಿದೆ. ಬರ್ಕತ್, ಇದು ಫಸ್ಟ್ನೇ ನಾನು ಇದೇನು ವ್ಯೂ ಮಾಡಿಸ್ತಾ ಇದ್ದೀನಿ.
ಹಾ ಸರ್. ಇದು ಎರಡಲ್ಲು, ಅದು ನಾಲ್ಕಲ್ಲು.
ಇದು ಎರಡಲ್ಲ, ಈ ಕಡೆ ನಾಲ್ಕಲ್ಲ, ಹಂಗೆ ಇಲ್ಲ.
ಹಾ, ಇದು ಚೊಚ್ಚಲ್ ಮೊಳಕೆ ಇದು.
ಇಲ್ಲಿ ನೋಡ್ರಿ, ಇದು ನಾನೇನ್ ಶೋ ಮಾಡ್ತಾ ಇದೀನಿ, ತೋರಿಸ್ತಾ ಇದೀನಿ. ಎರಡಲ್ಲಿದೆ.
ಅದು ಎರಡಲ್ಲು, ಅದು ನಾಲ್ಕಲ್ಲು.
HF black white patches ಇರುವಂತದ್ದು. ತೊಟ್ಟುಗಳು ತುಂಬಾ ಪಿಂಕಿಶ್ ಇದೆ ರೀ, ತುಂಬಾ ಚೆನ್ನಾಗಿದೆ. ಇಲ್ಲಿ ನೋಡ್ರಿ, ತಲೆ ಹಿಂಗೆ ತಿರ್ಸ್ರಿ ಸ್ವಲ್ಪ ನೋಡ್ರಿ ಹೆಂಗಿದೆ ಫೇಸ್. ಇವೆಲ್ಲ ಕೂಡ ABS no doubt. ಬಂಧುಗಳೇ, ನಾನು ನಿಮಗೆ ಪದೇ ಪದೇ ಅದನ್ನೇ ಹೇಳ್ತಾ ಇದ್ದೀನಿ. ಹಸುಗಳು ಸಿಕ್ಕಾಗ ಮಾರ್ಕೆಟ್ ಅಲ್ಲಿ ಹೆಂಗೆ ತೋರಿಸ್ತೀನೋ ಅದೇ ತರ ನಾನು ಇವ್ರ ಹತ್ರ ಬಂದು ತೋರಿಸ್ತಾ ಇದ್ದೀನಿ. ನಿಮ್ಮ ಹತ್ರನೂ ಕೂಡ ಹಸುಗಳಿದ್ರೆ ಹೇಳ್ರಿ, ಕಾಮೆಂಟ್ ಮಾಡ್ರಿ. ನಾನು ಮೊದಲೇ ಹೇಳಿದ್ದೀನಿ, ನಾನು ನಿಮ್ಗೆ ಪ್ರಮೋಷನ್ ಅಂತ ನಾನು ಮಾಡ್ಕೊಳಲ್ಲ. ನಾಲ್ಕು ಚೆನ್ನಾಗಿರೋ ಹಸುಗಳು ಏನಾದ್ರು ಬಂದಿದೆ ಅಂದ್ರೆ ನಾನು ತೋರಿಸ್ಕೊಡ್ತೀನಿ. ನೀವು ಎಷ್ಟೇ ದೂರ ಇರಲಿ, ನನಗೆ ಮೊದಲೇ ಹೇಳಿದ್ದೀನಿ, ನನ್ನ ಗಾಡಿ ಖರ್ಚು ಕೊಟ್ಟರೆ ಸಾಕು ನೀವು, ನಾನು ಅಲ್ಲಿಗೆ ಬಂದು ವಿಡಿಯೋ ಮಾಡ್ಕೊಡ್ತೀನಿ. ಕಾಮೆಂಟ್ಗಳು ಹಾಕುವಾಗ ನೀವು ಹುಷಾರಾಗಿ ಜಾಗೃತಿಯಾಗಿ ಹಾಕ್ರಿ. ಇಲ್ಲಿ ಯಾರು ಯಾರಿಗೂ ಕೂಡ ಏನಿಲ್ಲ, ನೇರವಾಗಿ ನೀವು ಬರ್ತೀರಲ್ಲ, ಹಸು ನೋಡ್ಕೊಡ್ರಿ, ಪರಿಶೀಲಿಸ್ಕೊಂಡು ಒಯ್ರಿ. ಯಾಕಂದ್ರೆ ಇಲ್ಲಿ ನೀವು ಹಾಕ್ತಿರೋ ಕಾಮೆಂಟ್ ನೋಡೋದು ಬೇಜಾರಾಗುತ್ತೆ ಕೆಲವೊಬ್ರು ಹಾಕುವಂಥದ್ದು. ಏನ್ ಸರ್ ಹಂಗೆ ಹಿಂಗೆ ರೇಟ್ ಹಸು ಹೆಂಗಿರುತ್ತೆ ಅದ್ರ ಮೇಲೆ ಬೆಲೆ. ನೀವು ಇದೇ ಹಸು ನೀವು ಇನ್ನೊಬ್ರು ಯಾರೋ ಹೋದ್ರೆ 1.5 ಲಕ್ಷ, 1,30,000 ಹೇಳ್ತಾರೆ. ಸುಮ್ನೆ ಹೋಗಿ ತಗೊಂಡ್ಬರ್ತೀರಿ, ಸ್ವಲ್ಪ ಅದ್ರ ಪೌಡ್ರು ವಿಷ್ಟು ಎಲ್ಲ ಹಾಕಿ ಹೇಳುವಂತ ಮಾತುಗಳಿಗೆ ಬಲಿಯಾಗ್ಬಿಡ್ತೀರಿ. ಬಂದು ಪರಿಶೀಲಿಸ್ಕೊಂಡು ಹೋಗ್ರಿ. ಪರಿಶೀಲಿಸ್ಕೊಂಡು ಬೆಲೆ, ಅವರ ಗಾಡಿ ವೆಚ್ಚ, ಆಮೇಲೆ ಅವ್ರು ತಂದಿರೋಂಥ ವೆಚ್ಚ ಅವೆಲ್ಲ ಹೇಳ್ತಾರೆ. ಅವ್ರು ಮೊದ್ಲೇ ಹೇಳಿದಾರೆ, ನಂಗೆ ಜಾಸ್ತಿ ಇಲ್ಲ, 2,000 ಉಳಿದ್ರು ಸಾಕು, ನಾನು ಹಸು ಕೊಟ್ಟು ಬಿಡ್ತೀನಿ ಅಂತ. ರೆಕಾರ್ಡ್ ಆಗಿದೆ ವಿಡಿಯೋದಲ್ಲಿ. ನಮ್ಮ ಕಡೆಯಿಂದ, ನಮ್ಮ ಚಾನಲ್ ಕಡೆಯಿಂದ ಬಂದ್ರು ಕೂಡ ಅನುಕೂಲ ಮಾಡ್ಕೊಡ್ತೀನಿ ಅಂತ ಹೇಳಿದ್ದಾರೆ. ಬಂದು ಇದ್ರದ್ದೇನು ವಿಶೇಷ?
ಇದು ನಾಲ್ಕು ಎರಡಲ್ಲು.
ಹಾ ಹಾ ಪಡ್ಡೆ ಎರಡು ಹಲ್ಪಲ್ಲ ಅಂತ ಗಬ್ಬ ಇದಾವಲ್ಲ ಎಲ್ಲ?
ಅದು ಪಡ್ಡೆ. ಪಡ್ಡೆ ನೋಡ್ರಿ ಇದು. ಹಾ, ಎರಡು ಎರಡು ಗಬ್ಬ.
ಓಕೆ. ಇದನ್ನ ಎಷ್ಟು ದಿನ ಕಾಯ್ಬೋದು ಬರ್ಕತ್ತಿದು?
ಇದು ಇನ್ನೊಂದು ವಾರ ಹೋಗ್ಬೋದ್ರಿ, ವಾರ 8 ದಿವಸ.
ವಾರ 2 ದಿವಸ ಹೋಗ್ಬೋದು.
ಹಾ, ತೊಡೆ ಇದೆ.
ಇನ್ನು ತೊಡೆ ಬಿಡುತ್ತೆ ಅನ್ಸುತ್ತೆ ಇದು. ತುಂಬಾ ಆಕ್ಟಿವ್ ಇದಾವೆ.
ಹ್ಮ್.
ಮೇವು ಹೆಂಗೆ ನೀವು ಒಣ ಮೇವು ಅಂತ ಬಂದಾಗ?
ಒಣಮೇವು ಪೇಣಿ ಅಷ್ಟೇ. ಅವೆಲ್ಲ ಇದೆ, ತಿಂತದಾವ್ ನೋಡಿ.
ಓಕೆ, ವಿಚಾರ ಏನಾದ್ರು ಹೇಳ್ತೀರಾ?
ಹಾ, ಹೇಳ್ತೀವಿ. ಇದಕ್ಕೆ 82 ಹೇಳ್ತಿದ್ದೀವಿ.
ಏನೇ ಆಗ್ಬೋದು? 82.
ಹಾ, ಬಿಡು ಆಗುತ್ತೆ.
ಇನ್ನು ಬಿಡು ಆಗುತ್ತೆ ಅನ್ಸುತ್ತೆ ಹೇಳೋದ್ರಲ್ಲೇ.
ಬಂದ್ರೆ 5-10 ಸಾವಿರ ಕಡಿಮೆ ಆಗುತ್ತೆ.
ಹಾ ಹಾ ವಾವ್, ಓಕೆ ಓಕೆ.
ಹಾ, ಇನ್ನು 5-10 ಸಾವಿರ ಕಡಿಮೆ ಆಗುತ್ತೆ. ಅವ್ರು ಬಂದ್ರೆ ಹೆಚ್ಚು ಕಡಿಮೆ ಕೊಡ್ತೀವಿ.
5,000 ಅಂದ್ರೆ ನಿಮ್ಗೆ ಅಲ್ಲಿ 70 ಪ್ಲಸ್ಗೆ ಆಯ್ತು ಅನ್ನಂಗೆ ಆಯ್ತು.
ಹಾ,
ಈ ಕಡೆದು?
ಅದು 78,000 ಹೇಳ್ತೀವಿ.
ಓ, ಇದು 70 ಪ್ಲಸ್, ಇದು ಕೂಡ ಬಿಡು.
ಹಾ
ಅಂದ್ರೆ ಇವೆಲ್ಲ ಚೊಚ್ಚಲ ಪಡ್ಡೆ ಇದೆ. ಮಾರ್ಕೆಟಿಗೆ ಹೋದ್ರೆ 1-1.5 ಲಕ್ಷಕ್ಕಿಂತ ಕಡಿಮೆ ಹೇಳಲ್ರಿ.
ಹಾ, ಚೊಚಲ್ ಪಡ್ಡೆ. ಹಾ.
ಅದ್ ನೀವು ಬೇಕಾದ್ರೆ ನೇರ ಹೋಗಿ ಹಾಕೊಂಡ್ ಬರ್ರಿ, ನೋಡ್ರಿ. ಒಂದ್ ಹಸು ತರೋದು ಎಷ್ಟೆಲ್ಲ ಫಜೀತಿ ಇರುತ್ತೆ ಅಂತ ಆಯ್ಕೆ ಮಾಡ್ಕೊಂಡು ಒಳ್ಳೆ ಹಸುಗಳು ತಂದಾಗ ನಾನೇ ಹೇಳ್ತೀನಿ ಚೆನ್ನಾಗಿದೆ ಅಂತ.
ಹ್ಮ್.
ನಿಮ್ಮ ಕೊಟ್ಟಿಗೆಗೆ ಸೆಟ್ ಆಗುತ್ತೆ ಸರ್. ಅವ್ನ್ ಮೊದ್ಲೇ ಅಂದ್ರು ಆರಂಭದಲ್ಲಿ, ನಾವೆಲ್ಲ ಹುಡ್ಕೊಂಡು ಫಾರಂಗಳು ರೈತರ ಹತ್ರ ಎಲ್ಲ ಹೋಗ್ ಬರ್ತೀವಿ, ನೋಡ್ತೀವಿ, ನಮ್ಗೆ ಚೆನ್ನಾಗಿತ್ತು ಅಂದ್ರೆ ಹಾಕೊಂಡ್ ತಗೊಂಡ್ ಬರ್ತೀವಿ ಅಂತೇಳಿ.
ಫಸ್ಟ್ನೇ ಸೋಲು 7-8 ಲೀಟರ್ ಹಾಲು ಬರುತ್ತೆ ಇದು.
7-8 ಲೀಟರ್ ನಾವು ದೋಸೆ ಅಂತೇಳಿ.
ಹಾ,
ಈಗ ಕಡಿಮೆ ರೇಟಿನ ಹಸುಗಳು ಅಂತೀರಲ್ಲ, 30-35, ಅವು ಹಾಲು ಕಡಿಮೆ ಕೊಡ್ತವೆ.
ಕಮ್ಮಿ ಇರುತ್ತೆ. ಹಾ.
ಬಟ್ ಇವು ಹಾಲು ಜಾಸ್ತಿ ಬೇಕು, ಬ್ರೀಡ್ ಚೆನ್ನಾಗ್ ಬೇಕು, ನಾವು ಆರ್ಥಿಕವಾಗಿ ಬೆಳಿಬೇಕು ಅಂದ್ರೆ ಈ ತರ ಹಸುಗಳು ಕಟ್ಟಬೇಕು ಅನ್ನುವಂಥದ್ದು ಮಾತು ಅವ್ರು. ಹಾ ಹಾ 14 ಲೀಟ್ರು. ಓಕೆ ಓಕೆ, ಒಂದ್ ನಿಮಿಷ ಮೈಕ್ ತಗೊಂಬಿಡ್ರಿ, ಸೌಂಡ್ ಕೇಳಿಸ್ ಬರ್ಕ ಸರ್ ಜಬಿ.
ಹೇಳಿ ಸರ್.
ಈಗ ಇದು ತುಂಬಾ ಹಂಗೆ ನಿಂತು ಸ್ವಲ್ಪ ಹಂಗೆ ಬ್ಯಾಕ್ ಸೈಡ್ ಇಂದ ತಗೊಳ್ತೀನಿ. ರೆಡ್ ಅಂಡ್ ಮಿಕ್ಸ್ ಬರುತ್ತಲ್ಲ HF ಇದು?
ಹೌದು ಸರ್, ಹೌದು ಹೌದು. ಬೂಮರ್ ಬರುತ್ತೆ,
ಬೂಮರ್ ಇದೆಯಾ?
ಬೂಮರ್ ಇದೆ.
ಇಲ್ಲಿ ನೋಡ್ರಿ, ಹೀಗೆ ತುಂಬಾ ಡೀಸೆಂಟ್ ಆಗಿರ್ಬೇಕು ಹಸುಗಳು.
ಶಾಂತ ಸ್ವಭಾವದ ಹಸು
ಕತ್ತು ಈಗ ABS ಬಿದ್ದಾಗ ಈ ತರ ಕತ್ತು ಹಿಂಗ್ ಬಂದೇ ಬರುತ್ತೆ, ಲೆಂತಿ ಬಂದೇ ಬರುತ್ತೆ ಕತ್ತು ನೋಡ್ರಿ. ಸ್ನೇಹಿತರೆ, ಹಸು ನಾನು ಏನ್ ತೋರಿಸ್ತಾ ಇದ್ದೀನಿ ABS ಅಲ್ಲಿ ಇರುವಂಥದ್ದು, ಫುಲ್ ಟಾಪ್ ಲೆಂತ್ ಇರುವಂಥದ್ದು. ಯಾವತ್ತು ಹಸುಗಳು HF ಅಲ್ಲಿ ಇದ್ದಾಗ ನಾನು ಹೇಳ್ತೀನಿ ಸ್ಟಾರ್ಟಿಂಗ್ಗೆ ತಲೆಯಿಂದ ಹಿಡಿದು ಈಗ ನನ್ನ ಕೈ ನೋಡ್ತಾ ಇದ್ದೀರಲ್ಲ, ಹಿಂಗ್ ಬಂದಾಗ ಡೌನಿಗೆ ಬಂದು ಮತ್ತೆ ಇಲ್ಲಿ ಹಪ್ಪು ಬಂದಾಗ ನೋಡ್ರಿ ಈ ತರ ಹಿಂಗಿರ್ಬೇಕು, ಹಿಂಗ್ ಬಲ ಚೆನ್ನಾಗಿರ್ತವೆ ಅಂಥವು ಅಂತೇಳಿ. ಇಲ್ಲಿಂದ ನೋಡ್ರಿ ಗೊತ್ತಾಗುತ್ತೆ ನಿಮ್ಗೆ ಹೆಂಗಿದೆ ಟಾಪ್. ನೀವು ನೋಡ್ರಿ, ನೀವು ಯಾವುದೇ ನೀವು ಗೂಗಲಲ್ಲಿ ಸರ್ಚ್ ಮಾಡಿ ಒಂದು HF ಹೆಂಗಿರ್ಬೇಕು ಅನ್ನೋದು, ಅದಕ್ಕೆ ಒಂದು ಬೆಸ್ಟ್ ಎಕ್ಸಾಂಪಲ್ ಇದು ನಾನು ತೋರಿಸ್ತಾ ಇರೋದು ನಿಮಗೆ. ಜಬಿ ಅವ್ರ ಬಳ ಹಿಡ್ಕೊಂಡಿರೋದು. ಎಷ್ಟನೇ ಸೂಲ ಅಂದ್ರೆ ಜಬಿ ಇದು?
ಸರ್. ಇದು ಎರಡನೇ ಕರ.
ಎರಡನೇ ಕರ.
ಹೌದು ಸರ್, ಆರಲ್ಲಿದೆ.
ಹ್ಮ್ ಹ್ಮ್ ಆರಲ್ಲು.
ಒಂದು 10+ ಹಾಲು ಭರವಸೆ ಅಂತ ಹೇಳಿದ್ರು ಅವ್ರು ಆಗ್ಲೇ. ಇದರಲ್ಲಿ ಸ್ನೇಹಿತರ ಇನ್ನೊಂದು, ನೀವು ಬಂದಾಗ ಈಗ ಗಬ್ಬದವೇ ಇದಾವೆಲ್ಲ, ಹಾಲಿನವೇನಾದ್ರು ತರ್ತೀರಾ ಹೆಂಗೆ ಅಂತ ಕೇಳಿ ಹಾ,
ಹಾಲಿನವು ತರ್ತೀವಿ ಸರ್. ಈಗ ಈ ಬ್ಯಾಚ್ ಅಲ್ಲಿ ಮಾತ್ರ ನಾವೆಲ್ಲ ಗಬ್ಬ ತಂದಿದೀವಿ.
ಗಬ್ಬ ತಂದಿರಾ?
ಹಾಲಿನವು ತರ್ತೀವಿ.
ಓಕೆ.
ಬೆಳಗ್ಗೆ ಸಂಜೆ ಎರಡು ಟೈಮ್ ಕರ್ಕೊಂಡು ರೈತರು ನೋಡ್ಕೊಂಡು ಹೋಗ್ಬೋದು.
ಹಾ, ನೆಕ್ಸ್ಟ್ ನಾನು ಅದನ್ನೇ ಕ್ವಶನ್ ಕೇಳ್ತಾ ಇದ್ದೆ.
ಹಾ,
ಹಾಲಿನವು ಏನಾದ್ರು ಕೇಳಿದ್ರೆ ನಿಮ್ಗೆ ಫೋನ್ ಮಾಡಿ ತಂದು ಕೊಡ್ರಿ ಅಣ್ಣ ಅಂತೇಳಿ.
ತಂದ್ ಕೊಡ್ತೀವಿ.
ಅವರು ಎರಡು ಹೊತ್ತು ಹಾಲು ಕರ್ಕೊಂಡು ಹೋಗ್ಲಿಕ್ಕೆ ಅವಕಾಶ ಮಾಡ್ಕೊಡ್ತೀರಾ?
ಎರಡು ಹೊತ್ತಲ್ಲ ಸರ್, ನಾಲ್ಕು ಹೊತ್ತು ನಮ್ಮ ಮನೇಲಿ ಹಾಲು ಅವರೇ ಕರೀಲಿ, ಅವರೇ ಕರ್ಕೊಂಡು ನೋಡ್ಕೊಂಡು ಕ್ವಾಲಿಟಿ ಕ್ವಾಂಟಿಟಿ ಚೆನ್ನಾಗಿದ್ರೆ ಒಯ್ಲಿ.
ಹಾ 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 ಹ್ಮ್ ಓ, ಇಲ್ಲಿ ಇದು ಮಾತು ನನ್ಗೆ ಯಾಕಂದ್ರೆ ತುಂಬಾ ಜನ ಕೇಳಿದ್ರು, ಜಬಿ ಏನ್ ಗೊತ್ತಾ, ನೀವು ಎಷ್ಟು ಒಳ್ಳೆ ಸರ್ವಿಸ್ ಇಲ್ಲಿ ಪ್ರೊವೈಡ್ ಮಾಡ್ತೀರೋ ಅಷ್ಟು ನಿಮ್ಗೆ ಹುಡ್ಕೊಂಡ್ ಬರ್ತಾರೆ ರೈತರು.
ಹಾ ಹಾ ಸರ್, ಹಾ ಸರ್, ಹಾ ಸರ್.
ಈಗ ಮಾತು ಹೇಳಿದ್ದು ಜರ್ಸಿಗಳು ಕೇಳ್ತಿದಾರೆ ಕೆಲವರು, ಗಿರ್ ಹಸುಗಳನ್ನ ನೀವು ಮೊನ್ನೆ.
ಗಿರ್ ಮೊನ್ನೆ ಒಂದು ನಿಮಗೆ ಇಂಟ್ರೊಡ್ಯೂಸ್ ಮಾಡಿಸಿದ್ನಲ್ಲ ಸರ್.
ಹಾ ಹೌದು, ನಾನೇ ಅಪ್ಲೋಡ್ ಮಾಡಿಲ್ಲ, ಕ್ಷಮೆ ಇರ್ಲಿ. ಗಿರ್ ಹಸು ಕೂಡ ಒಂದು ಸೇಲ್ ಇತ್ತು, ಜಬಿ ಅವರು ನನಗೆ ತೋರಿಸಿದ್ರು.
ಹಾ, ಗಿರ್ ಹಸು ಇರುತ್ತೆ. ಆಮೇಲೆ ಎಮ್ಮೆ, ಮುರಾ ಎಮ್ಮೆ ತರ್ತೀವಿ.
ಹಾ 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 ಹಾ
ಎಲ್ಲ ನಮ್ಮ ರೈತರಿಗೆ ಯಾವ್ದು ಬೇಕಾಗುತ್ತೋ ಅಂತ ಹಸುಗಳಾಗ್ಲಿ ಎಮ್ಮೆ ಆಗ್ಲಿ ಎಲ್ಲ ತಂದು ಕೊಡ್ತೀವಿ
ಹಾ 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 ಬಂದು ಫೈನಲ್ ರೇಟ್ ಏನಾಗ್ಬೋದಪ್ಪ?
ಸರ್. ಇದಕ್ಕೆ 85 ಹೇಳ್ತೀವಿ.
ಹಾ
ಬಂದ್ರೆ ನಿಮ್ ಚಾನಲ್ ವತಿಯಿಂದ ಬಂದ್ರೆ ಯುಗಾದಿ ಆಫರು, ರಂಜಾನ್ ಆಫರು.
ಹಾ
ನಿಮ್ ಚಾನಲ್ ಕಡೆಯಿಂದ ಬಂದ್ರೆ ಅರ್ಫಾ Aru arfa pet vlog ಇಂದ ಬಂದ್ರೆ 5,000 ಆಫರ್ ಕೊಡ್ತೀವಿ, ಯುಗಾದಿ ಆಫರ್, ಆಮೇಲೆ Ramzan offer.
6 ಅರ್ಫಾದಿಂದ. <laughs> Okay okay, 70-75+ ಇದೆ.
ಬಿಡು ಇರುತ್ತೆ ರೇಟು,
ಹಾಂ ಹಾಂ,
ಅಂತ ಏನಿಲ್ಲ, ಹಾಲ್
ಹೇಳಿದ್ದೆ ಫಿಕ್ಸ್ ಇರಲ್ಲ.
ಬಿಡುವಿಲ್ಲ, ಮಾಲ್ ಮೇಲೆ ಹೆಚ್ಚು ಕಡಿಮೆ.
ಮೇಲೆ
ಮಾಲಿನ ಮೇಲೆ ಹೆಚ್ಚು ಕಡಿಮೆ ಮಾಡ್ಕೊಡ್ತೀವಿ.
ಓಕೆ ಓಕೆ ಬಾಸ್.
ಹೇಳಿದ್ದೆ ಯಾವ್ದು ಫಿಕ್ಸೆಡ್ ರೇಟ್ ಯಾವ್ದು ಇರಲ್ಲ, ಹೆಚ್ಚು ಕಡಿಮೆ ಮಾಡ್ಕೊಡ್ತೀವಿ.
ಹಾಂ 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 ಹಾಂ,
ಬಿಡು ಇರುತ್ತೆ ರೇಟ್ನಲ್ಲಿ.
Very nice.
ಹಸು ಕ್ವಾಲಿಟಿ ಮೇಲೆ, ಜಾತಿ ಮೇಲೆ, ಬ್ರೀಡ್ ಮೇಲೆ ಹೋಗುತ್ತೆ
ಹಾಂ ಹಾಂ ಹಾಂ, ಆಯ್ತಪ್ಪ, ಇದಾಯ್ತು. ಬಟ್ ರೈತರಿಗೆ ಅನುಕೂಲ ಮಾಡ್ಕೊಡ್ತೀರಾ ಅಂದ್ರೆ ಅದಕ್ಕಿಂತ ಸಂತೋಷದ ವಿಚಾರ ಬೇರೆ.
ಸರ. ರೈತರಿಗೆ ಅನುಕೂಲ ಮಾಡ್ಕೊಡ್ತೀವಿ ಸರ್.
ಹಾಂ, ಓಕೆ ಬಾಸ್, ಓಕೆ ಬಾಸ್,
ಚೆನ್ನಾಗಿದೆ ಹಸು, ತಗೊಂಡವರು ನೋಡಿ ಪರೀಕ್ಷಿಸಿ ತಗೊಂಡೋಗ್ಲಿ.
ತಗೊಂಡೋಗ್ರಿ, ಇದು ಮಾತಪ್ಪ, ನಾನು ಒಪ್ಕೊಳ್ತೀನಿ.
ಹಾ,
Thank you Barkat Jabi.
Okay sir.
ಆಮೇಲೆ ಬರ್ಕತ್ ಅಪ್ಪಾಜಿ ಹೆಸರು ಗೊತ್ತಾಗಲಿಲ್ಲ, Kariganur Hussain Sab ಅಂತೇಳಿ.
Hussain Sab, Kariganur Hussain Sab. ಹ್ಮ್,
ಸ್ನೇಹಿತರೆ, ಇದು ಅಡ್ರೆಸ್ ನಮ್ಮ ಕತ್ತಲಿಗೆರೆ ಹೋಗೋ ರಸ್ತೆಯಲ್ಲಿ ಕೊನೆಯವಾಗಿ ಶಿಬಾರ ಅಂತ ಬರುತ್ತೆ, ಆ ಶಿಬಾರ್ ಕಟ್ಟೆ ಅಂತೇಳಿ.
ಕತ್ಲಗೆರೆಯವರು. ಹಾ,
ಇಲ್ಲಿ ಶಿಬಾರ್ ಕಟ್ಟೆ ಇದೆ, ಇಲ್ಲಿ ಕಾಣ್ತಿದೆಯಲ್ಲ, ಅದು ಶಿಬಾರ್ ಕಟ್ಟೆ ಎಲ್ಲ ಇದೆ ಆ ಕಡೆ. ಆ ಶಿಬಾರ್ ಕಟ್ಟೆ ಹತ್ರ ಬಂದು ನೀವು ಫೋನ್ ಮಾಡಿದ್ರೆ ಸಾಕು. ಅಲ್ಲೇ ರೈಟ್ ಸೈಡ್ ಇದೆ, ಶಿಬಾರ್ ಕಟ್ಟೆ ಪಕ್ಕದಲ್ಲೇ ಇದೆ ಹಸುಗಳು.
ರೋಡ್ ಇದ್ದಕ್ಕೋ ರೋಡ್ ಇದು ದಾವಣಗೆರೆ ರೋಡು.
ಮೇನ್ ರೋಡ್ ಕೂಡ ನಿಮ್ಗೆ ನಿಮ್ಮ ಎಕ್ಸ್ಪ್ಲೇನ್.
ಸ್ನೇಹಿತರೆ, ದಾವಣಗೆರೆಯಿಂದ ಬರೋರಾದರೆ ನೀವು ದಾವಣಗೆರೆ ಹದಡಿ ಮಾರ್ಗವಾಗಿ ಬನ್ನಿ. ಹದಡಿ ಕುಕ್ವಾಡವನ್ನು ದಾಟಿ ನೆಕ್ಸ್ಟ್ ಬರುವಂಥದ್ದು ಕಾರಿಗನೂರು ಕ್ರಾಸು. ಅಲ್ಲಿಗೆ ಬಂದು ನೀವು ಇವ್ರಿಗೆ ಫೋನ್ ಮಾಡಿದರೆ ಮತ್ತು ನಿಮ್ಮನ್ನು ಕರ್ಕೊಂಡು ಬರುವಂಥ ವ್ಯವಸ್ಥೆ ಮಾಡ್ತಾರೆ. ಇಲ್ಲ ಅಂದರೆ ಕಾರಿಗನೂರು ಕ್ರಾಸಿಂದ 2 ಕಿಲೋಮೀಟ್ರು ನೀವು ಕರೆಕ್ಟಾಗಿ ಕಾರಿಗನೂರು ಕ್ರಾಸ್ ಅಡ್ ರೋಡ್ ಅಂತಲೂ ಕರೀತಾರೆ ಅಲ್ಲಿಗೆ. ಅಲ್ಲಿಂದ 2 ಕಿಲೋಮೀಟ್ರ್ ವ್ಯಾಪ್ತಿಯಲ್ಲಿ ನೀವು ಬರ್ಬೋದು ಈ ಗ್ರಾಮಕ್ಕೆ. ಕಾರಿಗನೂರು ಎಲ್ಲಿ ಬರುತ್ತೆ ಅಂತ ಕೇಳಿದರೆ ಸಾಕು, ಆ ಸರ್ಕಲಲ್ಲಿ ಯಾರಾದರೂ ನಿಮಗೆ ಹೇಳ್ತಾರೆ. ಈ ಕಾರಿಗನೂರಿಗೆ ಬಂದು ಕತ್ತಲಗೆರೆ ಹೋಗುವಂಥ ಲಾಸ್ಟ್ ಡೆಡ್ ಎಂಡ್ ಅಲ್ಲಿ ಶಿಬಾರ ಬರುತ್ತೆ. ಶಿಬಾರದ ಪಕ್ಕದಲ್ಲೇ ನೋಡ್ರಿ ಈ ಥರ ಹಸುಗಳು ಕಟ್ಟಿರುವಂಥದ್ದು ಕಾಣುತ್ತೆ. ನಿಮ್ಮ ಪಕ್ಕದಲ್ಲೇ, ಶಿಬಾರದ ಪಕ್ಕದಲ್ಲಿ ದೇವಸ್ಥಾನ ಏನಿದೆ ಅದ್ರ ಪಕ್ಕದಲ್ಲೇ ಇದೆ. ತುಂಬ ಈಸಿಯಾಗಿರುವಂಥದ್ದು. ಅತಿ ಹೆಚ್ಚು ಗೊಂದಲ ಮಾಡ್ಕೋಬೇಡಿ. ಏನಾದ್ರು ಬೇಕು ಅಂದರೆ ನೀವು ಕಾಲ್ ಮಾಡಿ, ಕಾಲ್ ಮಾಡಿಕೊಂಡು ಅವ್ರಿಗೆ ಬನ್ನಿ. ಅವರು ಎಲ್ಲ ರೀತಿ ನಿಮಗೆ ಮಾಹಿತಿ ಅಡ್ರೆಸ್ ಕೊಡ್ತಾರೆ. ಹಸು ಪರಿಶೀಲನೆ ಮಾಡಿಕೊಂಡು ಖರೀದಿ ಮಾಡ್ಕೊಳ್ಳುವಂಥದ್ದು ನಿಮಗೆ ಬಿಡುವಂಥ ಜವಾಬ್ದಾರಿ ಅದು. ನೀವು ಪರಿಶೀಲಿಸ್ಕೊಂಡು ಹೋಯಿರಿ, ಆಯಿತಾ? ಈ ಒಂದು ಮಾಹಿತಿಯನ್ನು ನಿಮಗೋಸ್ಕರ ಪರಿಚಯಾತ್ಮಕವಾಗಿ ಅಷ್ಟೇ.
ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ದಯವಿಟ್ಟು ಚಾನಲ್ ಸಬ್ಸ್ಕ್ರೈಬ್ ಮಾಡಿಕೊಂಡು ನೋಡಿ ಅಂತ ಹೇಳ್ತಾ, ಹಾಗೆ ನನ್ನ ಇನ್ಸ್ಟಾದಲ್ಲೂ ಕೂಡ ನೀವು ಫಾಲೋ ಮಾಡ್ಬೋದು. ಅರು ಅರ್ಫಾ ಹರ್ಷದಾಲಿ 34 ಅಂತೇಳಿ ನನ್ನ ಇನ್ಸ್ಟಾ ID. ನೀವು ಇನ್ಸ್ಟಾದಲ್ಲೂ ನನ್ನ ಫಾಲೋ ಮಾಡ್ಬೋದು. ದಯವಿಟ್ಟು ಫೇಸ್ಬುಕ್ಕಲ್ಲೂ ಇರ್ತೀನಿ, ಹರ್ಷದಾಲಿ ಹರ್ಷು ಅಂತ ಹೇಳ್ಬಿಟ್ಟು ಫೇಸ್ಬುಕ್ಕಲ್ಲೂ ಇದ್ದೀನಿ. ನೀವು ಅಲ್ಲೂ ಕೂಡ ನನ್ನ ಫಾಲೋ ಮಾಡ್ಬೋದು ಸ್ನೇಹಿತರೆ. Thank you friends, thank you so much.